ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ CSM ಇನ್ಫಾರ್ಮೇಷನ್ಗೆ ಸ್ವಾಗತ. ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ, PUC ಪರೀಕ್ಷಾ ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆ ತರಲಾಗಿದೆ. ದ್ವಿತೀಯ PUC ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ 2022ರಿಂದ ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆಗಳನ್ನು ಪರಿಚಯಿಸಿದೆ. 2025ರ ವಾರ್ಷಿಕ ಪರೀಕ್ಷೆಗೆ ಹೊಸ ಮಾದರಿಯಾದಂಥ ಲಾರ್ಡ್ಸ್ ಅಂಡ್ ಹಾರ್ಟ್ಸ್ ಅನ್ನು ಪರಿಚಯಿಸಿದೆ. ದ್ವಿತೀಯ PUC ರಾಜ್ಯಶಾಸ್ತ್ರದ ಮೊದಲನೇ ಅಧ್ಯಾಯವಾದ ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ, ಇದರಲ್ಲಿ ಬರಬಹುದಾದ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರಗಳನ್ನು ನೋಡೋಣ. ಇದನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಯಾವಾಗ ಸ್ಥಾಪನೆಯಾಯಿತು? ಎ 1600, ಬಿ 1664, ಸಿ 1616, ಡಿ 1680. ಇದಕ್ಕೆ ಸರಿಯಾದ ಉತ್ತರ 1600. ಸಿಪಾಯಿ ದಂಗೆ ಯಾವಾಗ ನಡೆಯಿತು? ಎ 1757, ಬಿ 1857, ಸಿ 1885, ಡಿ 1875. ಸರಿಯಾದ ಉತ್ತರ 1857. ಭಾರತದ ಆಡಳಿತ ಕಂಪನಿಯಿಂದ ಕ್ರೌನ್ಗೆ ಯಾವಾಗ ವರ್ಗಾವಣೆಯಾಯಿತು? ಎ 1857, ಬಿ 1858, ಸಿ 1885, ಡಿ 1875. ಸರಿಯಾದ ಉತ್ತರ 1858. ಇಂಗ್ಲೆಂಡ್ನಲ್ಲಿ ನಡೆದ ದುಂಡು ಮೇಜಿನ ಸಮ್ಮೇಳನದ ವರ್ಷಗಳು? ಎ 1935, 1956, 1931, ಬಿ 1930, 1931, 1932, ಸಿ 1922, 1923, 1924, ಡಿ 1935, 1926, 1930. ಸರಿಯಾದ ಉತ್ತರ ಬಿ. ಸಂವಿಧಾನ ರಚನೆ ಸಭೆಯ ಸದಸ್ಯರ ಸಂಖ್ಯೆ ಎಷ್ಟು? ಎ 300, ಬಿ 369, ಸಿ 389, ಡಿ 409. ಸರಿಯಾದ ಉತ್ತರ ಸಿ 389. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು?
A Sardar Vallabhbhai Patel, B Jawaharlal Nehru, C Pattabhi Sitaramayya, D doctor Babu Rajendra Prasad. ಇದಕ್ಕೆ ಸರಿಯಾದ ಉತ್ತರ ಡಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು? A doctor Babu Rajendra Prasad, B doctor B R. Ambedkar, C V.P. Menon, D Rajagopalachari. ಸರಿಯಾದ ಉತ್ತರ ಬಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. 1935ರ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಎಷ್ಟು ವಿಧಿಗಳು ಮತ್ತು ಎಷ್ಟು ಶೆಡ್ಯೂಲ್ಗಳಿವೆ? ಎ 321 ವಿಧಿಗಳು, 10 ಶೆಡ್ಯೂಲ್ಗಳು, 331 ಮತ್ತು 13, ಸಿ 341 ಮತ್ತು 15, ಡಿ 311 ಮತ್ತು 20. ಸರಿಯಾದ ಉತ್ತರ 321 ಮತ್ತು 10 ಶೆಡ್ಯೂಲ್ಗಳು. ಭಾರತಕ್ಕೆ ಸ್ವಾತಂತ್ರ್ಯ ನೀಡಿದ ಬ್ರಿಟಿಷ್ ಪ್ರಧಾನಮಂತ್ರಿ? A Winston Churchill, B Clement Attlee, C ರಾಜ ನಾಲ್ಕನೇ ಹೆನ್ರಿ, ಡಿ ಲಾರ್ಡ್ ಮೌಂಟ್ ಬ್ಯಾಟನ್. ಸರಿಯಾದ ಉತ್ತರ ಬಿ ಕ್ಲಿಮೆಂಟ್ ಅಟ್ಲಿ. ಯಾವ ಯೋಜನೆಯಿಂದಾಗಿ ಭಾರತ ಪಾಕಿಸ್ತಾನ ರಾಷ್ಟ್ರಗಳು ನಿರ್ಮಾಣವಾದವು? ಎ ಲಾರ್ಡ್ ಮೌಂಟ್ ಬ್ಯಾಟನ್ ನಿಯೋಗ, ಸೈಮನ್ ಆಯೋಗ, ಕ್ರಿಪ್ಸ್ ವರದಿ, ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ವರದಿ. ಸರಿಯಾದ ಉತ್ತರ ಎ ಲಾರ್ಡ್ ಮೌಂಟ್ ಬ್ಯಾಟನ್ ನಿಯೋಗ. ಮಧ್ಯಂತರ ಸರ್ಕಾರ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? ಎ ಸೆಪ್ಟೆಂಬರ್ 2, 1946, ಬಿ ಅಕ್ಟೋಬರ್ 2, 1947, C November 1, 1945, D ಜನವರಿ 26, 1946. ಸರಿಯಾದ ಉತ್ತರ ಎ ಸೆಪ್ಟೆಂಬರ್ 2, 1946. ನಮ್ಮ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು? ಎ ನವೆಂಬರ್ 20, 1949, ಬಿ 15 ಆಗಸ್ಟ್ 1947, ಸಿ ಜನವರಿ 26, 1950, ಡಿ 9 ಡಿಸೆಂಬರ್ 1946. ಸರಿಯಾದ ಉತ್ತರ ನವೆಂಬರ್ 26, 1949.
ನಮ್ಮ ಸಂವಿಧಾನವನ್ನು ಯಾವಾಗ ಜಾರಿಗೊಳಿಸಲಾಯಿತು? ಎ ಜನವರಿ 26, 1950, September 2, 1946, 26 November 1949, 15 August 1947. ಸರಿಯಾದ ಉತ್ತರ ಎ ಜನವರಿ 26, 1950. ಭಾರತ ಪ್ರಥಮ ಲೋಕಸಭಾ ಮಹಾಚುನಾವಣೆ ನಡೆದ ಅವಧಿ? ಎ 1947 ಆಗಸ್ಟ್ನಿಂದ 1948 ಫೆಬ್ರವರಿ, ಬಿ 1951 ಅಕ್ಟೋಬರ್ನಿಂದ 1952 ಫೆಬ್ರವರಿ, ಸಿ 1949 ನವೆಂಬರ್ ರಿಂದ 1950 ಜನವರಿ, ಡಿ 1950 ಜನವರಿಯಿಂದ 1950 ಮೇ. ಸರಿಯಾದ ಉತ್ತರ ಬಿ 1951 ಅಕ್ಟೋಬರ್ನಿಂದ 1952 ಫೆಬ್ರವರಿ. ಪ್ರಥಮ ಲೋಕಸಭಾ ಮಹಾಚುನಾವಣೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆದ್ದುಕೊಂಡಿತು? ಎ 274, ಬಿ 364, ಸಿ 300, ಡಿ 410. ಸರಿಯಾದ ಉತ್ತರ 364, ಬಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಪ್ರಥಮ ಲೋಕಸಭಾ ಚುನಾವಣೆಯಲ್ಲಿ ಯಾವ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು? A Bombay, B Kolkata, C Delhi, D Pune. ಸರಿಯಾದ ಉತ್ತರ ಎ ಬಾಂಬೆ. ಪ್ರಥಮ ಲೋಕಸಭೆಯ speaker doctor B R. Ambedkar, B Vallabhbhai Patel, C S.V. Gadgil, D G.V. Mavalankar. ಸರಿಯಾದ ಉತ್ತರ ಡಿ ಜಿ.ವಿ. ಮಾವಳಂಕರ್. ಪ್ರಥಮ ಲೋಕಸಭೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಯಿತು? ಎ 17 ಮೇ 1952ರಿಂದ 17 ಏಪ್ರಿಲ್ 1957, ಬಿ 17 ಏಪ್ರಿಲ್ 1952ರಿಂದ 4 ಏಪ್ರಿಲ್ 1957, ಸಿ 25 ಏಪ್ರಿಲ್ 1952ರಿಂದ 30 ಏಪ್ರಿಲ್ 1957, ಡಿ 18 ಏಪ್ರಿಲ್ 1952ರಿಂದ 10 ಏಪ್ರಿಲ್ 1957. ಇದಕ್ಕೆ ಸರಿಯಾದ ಉತ್ತರ 17ನೇ ಏಪ್ರಿಲ್ 1952ರಿಂದ 4ನೇ ಏಪ್ರಿಲ್ 1957.
ಭಾರತ ಒಕ್ಕೂಟ ಸೇರ್ಪಡೆಗೆ ಸಂಬಂಧಿಸಿದಂತೆ ಯಾವ ಗುಂಪು ಸರಿಯಾಗಿದೆ? A Mysuru, Hyderabad, Delhi. B Hyderabad, Junagadh, Kashmir. C Mumbai, Madras, Kolkata. D Junagadh, Kashmir, Madras. ಸರಿಯಾದ ಉತ್ತರ ಹೈದರಾಬಾದ್, ಜುನಾಗಢ್, ಕಾಶ್ಮೀರ್. ಏಕೆಂದರೆ ಈ ಮೂರೂ ಸಂಸ್ಥಾನಗಳು ಭಾರತದ ಒಕ್ಕೂಟದಲ್ಲಿ ಸೇರಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಲಿಲ್ಲ. ಆಮೇಲೆ ನಾವು ಇದನ್ನು ಸೇರಿಸಿಕೊಂಡ್ವಿ. ಜಮ್ಮು ಕಾಶ್ಮೀರ ಆಳುತ್ತಿದ್ದ ರಾಜ ಯಾರು? ಎ ನವಾಬ ಮದದ್ ಖಾನ್, ಬಿ ರಾಜ ಹರಿಸಿಂಗ್, ಸಿ ಅಸದ್ ಉಸ್ಮಾನ್ ಅಲಿ ಖಾನ್, ಡಿ ರಾಜ ಹರಿದಾಸ್. ಸರಿಯಾದ ಉತ್ತರ ಬಿ ರಾಜ ಹರಿಸಿಂಗ್. ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳು ರಚನೆಯಾಗಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದ ಸಮಿತಿ? ಎ ಮೋತಿಲಾಲ್ ನೆಹರು ಸಮಿತಿ, ಬಿ ಜವಾಹರ್ಲಾಲ್ ನೆಹರು ಸಮಿತಿ, ಸಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸಮಿತಿ, ಡಿ ಪಟ್ಟಾಭಿ ಸೀತಾರಾಮಯ್ಯ ಸಮಿತಿ. ಸರಿಯಾದ ಉತ್ತರ ಮೋತಿಲಾಲ್ ನೆಹರು ಸಮಿತಿ. ರಾಜ್ಯ ಪುನರ್ರಚನಾ ಸಮಿತಿ ಯಾವಾಗ ನೇಮಿಸಲಾಯಿತು? ಎ 1953, 1954, 1952, 1956. ಸರಿಯಾದ ಉತ್ತರ ಎ 1953. ರಾಜ್ಯ ಪುನರ್ರಚನಾ ಸಮಿತಿಯ ಸದಸ್ಯರು? A Jawaharlal Nehru, Sardar Vallabhbhai Patel, Pattabhi Sitaramayya. B doctor B R. Ambedkar, Rajendra Prasad, V P. Menon. C Potti Sriramulu, John Mathai, P Deshmukh. D Fazal Ali, K M. Panikkar, Hridaynath Kunzru. ಸರಿಯಾದ ಉತ್ತರ ಡಿ. ಪ್ರಸ್ತುತ ಭಾರತದಲ್ಲಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು? ಎ 29 ಮತ್ತು 9, ಬಿ 28 ಮತ್ತು 8, ಸಿ 27 ಮತ್ತು 7, ಡಿ 26 ಮತ್ತು 10. ಸರಿಯಾದ ಉತ್ತರ 28 ಮತ್ತು 8. 2000ನೇ ಇಸ್ವಿಯಲ್ಲಿ ರಚನೆಯಾದ ರಾಜ್ಯಗಳು? A Goa, Nagaland, Mizoram. B Chhattisgarh, Uttarakhand, Jharkhand. C Chhattisgarh, Diu Daman, Pondicherry. D Telangana, Jammu, Ladakh. ಸರಿಯಾದ ಉತ್ತರ ಛತ್ತೀಸ್ಗಢ, ಉತ್ತರಾಖಂಡ್, ಜಾರ್ಖಂಡ್, ಬಿ.
2019ರಲ್ಲಿ ರಚನೆಯಾದ ಕೇಂದ್ರಾಡಳಿತ ಪ್ರದೇಶಗಳು: ಎ ಜಮ್ಮು ಮತ್ತು ಕಾಶ್ಮೀರ ಲಡಾಖ್, ಬಿ ಲಕ್ಷದ್ವೀಪ ಪುದುಚೇರಿ, ಸಿ ಲಡಾಖ್ ಮತ್ತು ದಿಯು ದಮನ್, ಡಿ ಜಮ್ಮು ಮತ್ತು ಚಂಡೀಗಢ. ಸರಿಯಾದ ಉತ್ತರ ಎ ಜಮ್ಮು ಅಂಡ್ ಕಾಶ್ಮೀರ್ ಲಡಾಖ್. ರಾಜ್ಯ ಪುನರ್ರಚನಾ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಎ 1 ನವೆಂಬರ್ 1956, ಬಿ 1 ಅಕ್ಟೋಬರ್ 1956, C 9 December 1956, D 11 September 1956. ಸರಿಯಾದ ಉತ್ತರ ಎ 1 ನವೆಂಬರ್ 1956. ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತಾಧಿಕಾರದ ಬದಲಿಗೆ ಯಾವ ಅವಕಾಶವನ್ನು ಕಲ್ಪಿಸುವ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು? ಎ ಅಸ್ಪೃಶ್ಯರಿಗೆ ಮೀಸಲಾತಿ, ಬಿ ದುರ್ಬಲ ವರ್ಗಗಳಿಗೆ ಮೀಸಲಾತಿ, ಸಿ ಮಹಿಳೆಯರಿಗೆ ಮೀಸಲಾತಿ, ಡಿ ಮುಸ್ಲಿಮರಿಗೆ ಮೀಸಲಾತಿ. ಸರಿಯಾದ ಉತ್ತರ ಬಿ ದುರ್ಬಲ ವರ್ಗಗಳಿಗೆ ಮೀಸಲಾತಿ. ಮಹಾತ್ಮ ಗಾಂಧಿ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಡುವೆ ನಡೆದ ಒಪ್ಪಂದ? ಎ ದೆಹಲಿ ಒಪ್ಪಂದ, ಬಿ ಮುಂಬೈ ಒಪ್ಪಂದ, ಸಿ ಸೂರತ್ ಒಪ್ಪಂದ, ಡಿ ಪೂನಾ ಒಪ್ಪಂದ. ಸರಿಯಾದ ಉತ್ತರ ಪೂನಾ ಒಪ್ಪಂದ. ಪ್ರಥಮ ಸಾರ್ವತ್ರಿಕ ಚುನಾವಣೆ ಎಷ್ಟು ಸ್ಥಾನಗಳಿಗೆ ನಡೆಯಿತು? ಎ 480, ಬಿ 489, ಸಿ 499, ಡಿ 543. ಸರಿಯಾದ ಉತ್ತರ 489. ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಯಾರು? A Sardar Vallabhbhai Patel, B doctor B R. Ambedkar, C P Deshmukh, D S V. Gadgil. ಸರಿಯಾದ ಉತ್ತರ ಎ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಪ್ರಥಮ ಮಹಾಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳ ಸಂಖ್ಯೆ? ಎ 1800, ಬಿ 1700, ಸಿ 1600, ಡಿ 1900. ಸರಿಯಾದ ಉತ್ತರ 1800. ಮಿಂಟೋ ಮಾರ್ಲೆ ಸುಧಾರಣಾ ಆಯೋಗ ಯಾವಾಗ ರಚನೆಯಾಯಿತು?
1909, 1919, 1924, 1942. ಸರಿಯಾದ ಉತ್ತರ ಎ 1909.
ಇಂಡಿಯನ್ ಸ್ಟೇಟ್ ಡಿಪಾರ್ಟ್ಮೆಂಟಿನ ಅಧ್ಯಕ್ಷರಾಗಿದ್ದವರು? A Babu Rajendra Prasad, B Sardar Vallabhbhai Patel, C doctor B R. Ambedkar, D Jawaharlal Nehru. ಸರಿಯಾದ ಉತ್ತರ ಬಿ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಇಂಡಿಯನ್ ಸ್ಟೇಟ್ ಡಿಪಾರ್ಟ್ಮೆಂಟಿನ ಕಾರ್ಯದರ್ಶಿಯಾಗಿದ್ದವರು? A Sardar Vallabhbhai Patel, B doctor Babu Rajendra Prasad, C doctor B R. Ambedkar, D V P. Menon. ಸರಿಯಾದ ಉತ್ತರ ಡಿ VP. Menon. ಕಾಶ್ಮೀರಕ್ಕೆ ಪ್ರತ್ಯೇಕ ಸಂವಿಧಾನ ಮತ್ತು ಸವಲತ್ತುಗಳನ್ನು ನೀಡಿದ್ದ ವಿಧಿ ಯಾವುದು? ಎ 371, ಬಿ 370, ಸಿ 375, ಡಿ 376. ಸರಿಯಾದ ಉತ್ತರ ಬಿ 370. ಯಾವ ಕಾಯ್ದೆಯ ಅನ್ವಯ Secretary of State for India ಹುದ್ದೆಯು ರದ್ದಾಗುತ್ತದೆ? ಎ 1935ರ ಭಾರತ ಸರ್ಕಾರದ ಕಾಯ್ದೆ, ಬಿ 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆ, ಸಿ 1956ರ ರಾಜ್ಯ ಪುನರ್ರಚನಾ ಕಾಯ್ದೆ, ಡಿ 1919ರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು. ಸರಿಯಾದ ಉತ್ತರ 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆ. ಭಾಷಾವಾರು ರಾಜ್ಯಗಳನ್ನು ರಚಿಸುವುದು ಬೇಡ ಎಂದು ಸಲಹೆ ನೀಡಿದವರು? ಎ ಭಾಷಾವಾರು ಪ್ರಾಂತ್ಯಗಳ ಆಯೋಗ, ಬಿ JVP ಸಮಿತಿ, ಸಿ ಭಾಷಾವಾರು ಪ್ರಾಂತ್ಯಗಳ ಸಮಿತಿ ಮತ್ತು JVP ಸಮಿತಿ, ಡಿ ಮೋತಿಲಾಲ್ ನೆಹರು ಸಮಿತಿ. ಸರಿಯಾದ ಉತ್ತರ JVP ಸಮಿತಿ. 1962ರಲ್ಲಿ ರಚನೆಯಾದ ಕೇಂದ್ರಾಡಳಿತ ಪ್ರದೇಶ? ಎ ಅಂಡಮಾನ್ ನಿಕೋಬಾರ್, ಬಿ ಲಕ್ಷದ್ವೀಪಗಳು, ಸಿ ಪಾಂಡಿಚೇರಿ, ಡಿ ಚಂಡೀಗಢ. ಸರಿಯಾದ ಉತ್ತರ ಸಿ ಪಾಂಡಿಚೇರಿ. ಬಾಂಬೆ ರಾಜ್ಯದಲ್ಲಿದ್ದ ದ್ವಿಭಾಷೆಗಳು ಯಾವುವು? ಎ ಹಿಂದಿ ಮತ್ತು ಮರಾಠಿ, ಬಿ ಹಿಂದಿ ಮತ್ತು ಉರ್ದು, ಸಿ ಮರಾಠಿ ಮತ್ತು ಗುಜರಾತಿ, ಡಿ ಗುಜರಾತಿ ಮತ್ತು ರಾಜಸ್ಥಾನಿ. ಸರಿಯಾದ ಉತ್ತರ ಸಿ ಮರಾಠಿ ಮತ್ತು ಗುಜರಾತಿ. ಪಂಜಾಬ್ ರಾಜ್ಯದಲ್ಲಿದ್ದ ದ್ವಿಭಾಷೆಗಳಾವುವು? ಎ ಪಂಜಾಬಿ ಮತ್ತು ಹಿಂದಿ, ಬಿ ಹಿಂದಿ ಮತ್ತು ಉರ್ದು, ಸಿ ಪಂಜಾಬಿ ಮತ್ತು ರಾಜಸ್ಥಾನಿ, ಡಿ ಹಿಂದಿ ಮತ್ತು ಮರಾಠಿ. ಸರಿಯಾದ ಉತ್ತರ ಎ ಪಂಜಾಬಿ ಮತ್ತು ಹಿಂದಿ.
ಈ ಕೆಳಗಿನ ರಾಜ್ಯಗಳ ರಚನೆಯಲ್ಲಿ ಯಾವ ಗುಂಪು ತಪ್ಪಾಗಿದೆ? A Manipur, Meghalaya, Tripura. B Arunachal Pradesh, Mizoram, Goa. C Chhattisgarh, Uttarakhand, Jharkhand. D Nagaland, Sikkim, Telangana. ಸರಿಯಾದ ಉತ್ತರ ಡಿ ನಾಗಾಲ್ಯಾಂಡ್, ಸಿಕ್ಕಿಂ, ತೆಲಂಗಾಣ. ಡಿ ಏಕೆ ಸರಿಯಾದ ಉತ್ತರ ಎಂದರೆ, ಎನಲ್ಲಿರುವಂಥ ರಾಜ್ಯಗಳು 1972ರಲ್ಲಿ ರಚನೆಯಾಗಿದ್ದಾವೆ. ಬಿನಲ್ಲಿರುವಂಥ ರಾಜ್ಯಗಳು 1987ರಲ್ಲಿ ರಚನೆಯಾಗಿದ್ದಾವೆ. ಸಿನಲ್ಲಿ ಇರುವಂಥ ರಾಜ್ಯಗಳು 2000ನೇ ಇಸ್ವಿಯಲ್ಲಿ ರಚನೆಯಾಗಿದ್ದಾವೆ. ನಾಗಾಲ್ಯಾಂಡ್, ಸಿಕ್ಕಿಂ, ತೆಲಂಗಾಣ ಪ್ರತ್ಯೇಕ ಪ್ರತ್ಯೇಕ ವರ್ಷಗಳಲ್ಲಿ ರಚನೆಯಾಗಿದ್ದಾವೆ. ಆದ ಕಾರಣ ಡಿ ಸರಿಯಾದ ಉತ್ತರ. 1987ರಲ್ಲಿ ರಚನೆಯಾದ ರಾಜ್ಯಗಳು: A Arunachal Pradesh, Mizoram, Goa. B Tripura, Sikkim, Meghalaya. C Meghalaya, Nagaland. D Chhattisgarh, Uttarakhand, Jharkhand. ಸರಿಯಾದ ಉತ್ತರ ಎ ಅರುಣಾಚಲ್ ಪ್ರದೇಶ್, ಮಿಜೋರಾಂ, ಗೋವಾ. 1972ರಲ್ಲಿ ರಚನೆಯಾದ ರಾಜ್ಯಗಳು: A Arunachal Pradesh, Mizoram, Goa. B Tripura, Sikkim, Meghalaya. C Tripura, Meghalaya, Manipur. D Chhattisgarh, Uttarakhand, Jharkhand. ಸರಿಯಾದ ಉತ್ತರ ತ್ರಿಪುರ, ಮೇಘಾಲಯ, ಮಣಿಪುರ.
Thank you for watching my video. Please like, share, subscribe, press the bell icon for my new videos. Thank you. Bye. Good night.